ನೋಟಿಸ್ ನೀಡಿ ಸರ್ವೆಗೆ ಬಾರದ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಸರ್ವೆ ಮಾಡಬೇಕೆಂದು ನೋಟಿಸ್ ನೀಡಿ ಸರ್ವೆಗೆ ಬಾರದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ ಘಟನೆ Chintamani ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ಗೋನೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. Chintamani ತಾಲೂಕು ಚಿಲಕಲನೇರ್ಪು ಹೋಬಳಿ ಗೋನೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 1/3ರ ಹದ್ದುಬಸ್ತು ಅಳತೆ ಮಾಡಬೇಕೆಂದು ಸದರಿ ಗ್ರಾಮದ ರಾಮಪ್ಪ ಎಂಬುವವರು ಅರ್ಜಿ ಸಲ್ಲಿಸಿದ್ದು, ಭೂಮಾಪನ ಇಲಾಖೆಯಿಂದ ಮುಂಚಿತವಾಗಿ ನೋಟಿಸ್ ಅನ್ನು ಅಕ್ಕಪಕ್ಕದ ಜಮೀನು ಮಾಲೀಕರಿಗೆ ನೀಡಲಾಯಿತು. ಅಕ್ಕಪಕ್ಕ ಜಮೀನಿನವರು ಬೆಳಗ್ಗೆಯಿಂದ ಸಂಜೆಯವರೆಗೂ ಕಾದು ಕಾದು ಸುಸ್ತಾದರು. ಸರ್ವೆ ಅಧಿಕಾರಿಗಳು ಮಾತ್ರ ಸರ್ವೆ ಮಾಡಲು ಬರಲಿಲ್ಲ ಎಂದು ಸರ್ವೆ ಅಧಿಕಾರಿಗಳ ವಿರುದ್ಧ ವಕೀಲರಾದ ಎಸ್ ಮಾರಪ್ಪ ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅದನ್ನು ಸೇಲ್ ಮಾಡಿದ್ದೀರಿ. 5 ಗುಂಟೆನ ಅವ್ರಿಗೆ ಖಾತಾ ಆಗಿದೆ, ಅವ್ರ ಹೆಸರು ಪಾಣಿ ಇದೆ, ಎಲ್ಲ ಇದೆ. ಬಟ್ ಅವರು ಸರ್ವೆ ಮಾಡೋಕ್ಕೆ ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ, ನಾವು ಬಂದಿದ್ದೀರಿ, ಅಲ್ಲಿ ಸರ್ವೆ ಆಗ್ತಾ ಇಲ್ಲ. ಅಡ್ವೊಕೇಟ್ ನಾವು. ಸೊ ಈಗ ಸರ್ವೆ ನಂಬರ್ 1 ಗೋನೆನಹಳ್ಳಿಲಿ ಜಮೀನು ತಗೊಂಡಿದ್ರಿ, ಅದರೊಳಗೆ 5 ಗುಂಟೆ ನಾವು ಜಮೀನು ಸೇಲ್ ಮಾಡಿದ್ದೀರಿ ರಾಮಪ್ಪ ಅನ್ನೋರಿಗೆ. ರಾಮಪ್ಪ ಅವ್ರ ಕಡೆಯಿಂದ ನಮಗೆ ನೋಟಿಸ್ ಬಂದಿದೆ, ADLR ಕಳಿಸಿದ್ದಾರೆ, ಅವ್ರದ್ದು ಸಹ ಹದ್ಬಸ್ತ್ ಮಾಡಬೇಕಾಗಿದೆ, ನೀವು ಬನ್ನಿ, ಆಜು ಬಾಜು ಅವ್ರು ಇರಬೇಕು ಅಂತ ಮಾಡಿದ್ದಾರೆ. ಅದು ನಾವು ಕೆಲಸ ಕಾರ್ಯ ಬಿಟ್ಟು ಕೋರ್ಟ್ ರಜೆ ಹಾಕಿ ಟೈಟ್ಸ್ ಎಲ್ಲ ಬಿಟ್ಟು ನಾವು ಬಂದಿಲ್ಲಿ ಕಾಯ್ತಾ ಇದ್ದೀರಿ. ಇದುವರೆಗೂ ಅವ್ರು ಬಂದಿಲ್ಲ, ಸರ್ವೆ ಅವರು ಹೇಳ್ತಾ ಇಲ್ಲ. ದಯವಿಟ್ಟು ಅದರಿಂದ ಇದು ಏನು ಅಂತ ಇದು ನೋಡ್ಕೊಂಡು ನಮ್ಗೆ ಸೂಕ್ತವಾದ ಕ್ರಮ ಕೊಡಬೇಕು ಅಂತ. ಬಟ್ ಇದರಲ್ಲಿ ಯಾವ ರಾಜಕೀಯ ಇದೆ, ಯಾವ ಹಿನ್ನೆಲೆ ಇದೆ ನನಗೆ ಗೊತ್ತಿಲ್ಲ. ಬಟ್ ನಾವು ಕೆಲಸ ಕಾರ್ಯ ಎಲ್ಲ ಕಟ್ಟಿ ಇವ್ರು ನೋಟಿಸ್ ಕೊಟ್ಟಾಗೆಲ್ಲ ನಾವು ಬರ್ತಾನೆ ಇರ್ತೀರಿ, ಅಲ್ಲಿ ಸರ್ವೆ ಆಗಲ್ಲ. ಸೊ ಅದರಿಂದ ದಯವಿಟ್ಟು ತಾವು ಗಮನಕ್ಕೆ ತಗೊಂಡು ನಮಗೊಂದು ಪರಿಹಾರ ಕೊಡಿಸ್ಕೊಡಿ ಸರ್.